ನಮಸ್ಕಾರ ವಿದ್ಯಾರ್ಥಿ ಮಿತ್ರರೇ, ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಸಿರಿಗನ್ನಡ 10ನೇ ತರಗತಿ ನಾನು ಪ್ರಾಸ ಬಿಟ್ಟ ಕತೆ MGovindapai ಬರೆದಿರುವಂತಹ ಪಾಠ, ಇದರ ಪೂರಕ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಮಕ್ಕಳ. ಮೊದಲಿಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಪ್ರಶ್ನೆ, ಪೈಗಳು ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು? ಉತ್ತರ, ಚಪ್ಪರಗಳನ್ನು ಹಾಕಿ ಲಡ್ಡಿಗೆಗಳನ್ನು ಕಟ್ಟಿ ಮತ್ತೊಂದು ಕಡೆ ಮಂಡಿಗೆಗಳನ್ನು ಮಡಚುತ್ತಾ ಬೇರೊಂದು ಕಡೆ ಸೇವಿಗೆಯನ್ನು ಒತ್ತುತ್ತಾ ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಸಿದ್ಧತೆಗಳಾಗುತ್ತಿದ್ದವು. ಎರಡನೇ ಪ್ರಶ್ನೆ ಮಕ್ಕಳ, ಹಾಡು ಕಿವಿಗೆ ಬಿದ್ದಾಗ ಪೈಗಳು ಏನು ಮಾಡಿದರು? ಹಾಡು ಕಿವಿಗೆ ಬಿದ್ದಾಗ ಪೈಗಳು ಅಭ್ಯಾಸದ ಪುಸ್ತಕವನ್ನು ಹಿಡಿದು ಬರೆಯತೊಡಗಿದರು. ಮೂರನೇ ಪ್ರಶ್ನೆ ಮಕ್ಕಳ, ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು? ಉತ್ತರ ಮಕ್ಕಳ, ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರು ಮಕರಾಕ್ಷಸನ ಕಾಳಗ. ನಾಲ್ಕನೇ ಪ್ರಶ್ನೆ, basilmission ರವರು ಪ್ರಕಟಿಸಿದ ಯಾವ ಕೃತಿಗಳನ್ನು ಲೇಖಕರು ಓದಿಕೊಂಡರು? ಉತ್ತರ, basilmission ಪ್ರಕಟಿಸಿದ್ದ HalaganadavyakaranaSutragalu, KannadaJaiminiBharata, gaduginabharatha, shaberaShankaraVilasa ಮೊದಲಾದ ಕೃತಿಗಳನ್ನು ಲೇಖಕರು ಓದಿಕೊಂಡರು. ಐದನೇ ಪ್ರಶ್ನೆ ಮಕ್ಕಳ, ಬಿಲ್ಲು ಹಬ್ಬವನ್ನು ರಚಿಸಿದ ಕವಿ ಯಾರು? ಉತ್ತರ, ತುಳುನಾಡಿನ ಯಕ್ಷಗಾನ ಕವಿ MulkiVasudevPrabhu ಎಂಬುವರು ಬಿಲ್ಲು ಹಬ್ಬ ಕೃತಿಯನ್ನು ರಚಿಸಿದರು. ಆರನೇ ಪ್ರಶ್ನೆ ಮಕ್ಕಳ, ಮುದ್ದಣ್ಣ ಕವಿ ಲೇಖಕರಿಗೆ ಏನೆಂದು ಸಲಹೆ ಕೊಟ್ಟರು? ಉತ್ತರ, shakespeare telfnight ಎಂಬ ನಾಟಕದ ಕೆಲವು ನೋಟಗಳನ್ನು, ವೃತ್ತ ಕಂದಗಳನ್ನು ಕನ್ನಡಿಸಿ ಮುದ್ದಣ್ಣ ಕವಿಗೆ ಕಳಿಸಿಕೊಟ್ಟರು. ಇದನ್ನು ಮುಂದುವರಿಸು ಎಂದು ಲೇಖಕರಿಗೆ ಸಲಹೆ ಕೊಟ್ಟರು. ಏಳನೇ ಪ್ರಶ್ನೆ ಮಕ್ಕಳ, ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ಯಾವ ಕೃತಿಯನ್ನು ಬರೆದರು? ಉತ್ತರ, ರವೀಂದ್ರ ಠಾಕೂರರ aayibhuvanaManaMohini ಎಂದು ಮೊದಲಾಗುವ bharathaLakshmi ಎಂಬ ಬಂಗಾಳಿ ಗೀತೆ, ಶಿಶು ಎಂಬ ಗ್ರಂಥದಲ್ಲಿನ ವಿದಾಯ ಎಂಬ ಗೀತೆ ಮತ್ತು Mohammed Iqbal ರ Hindustan hamara ಎಂಬ ಉರ್ದು ಗೀತೆ ಕೃತಿಗಳನ್ನು ಕನ್ನಡೀಕರಿಸಿದರು. ಎಲ್ಲರಿಗೂ ಸಹ ಧನ್ಯವಾದಗಳು ಮಕ್ಕಳ.